ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ Aase ಎಪಿಸೋಡನ್ನು ನೋಡ್ಕೊಂಬರೋಣ. ಪೊಲೀಸು ಕನಕಾಗೆ ನನಗೆ ಸುತ್ತಿ ಬಳಸಿ ಮಾತಾಡೋಕ್ಕೆ ಬರೋದಿಲ್ಲ, ನನಗೆ ನೀವಂದರೆ ಇಷ್ಟ, ನಿಮ್ಮ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ಅಂದಾಗ ಕನಕ ತುಂಬ ಶಾಕಾಗಿ ಹೋಗ್ತಾಳೆ. ನನಗೆ ಇದರಲ್ಲಿ ಏನೂ ಇಲ್ಲ, ನನ್ನ ಅಕ್ಕ ಮತ್ತು ಭಾವನೆ ನನ್ನ ಜವಾಬ್ದಾರಿ ಎಲ್ಲ ತೊಗೊಂಡಿರೋದು, ನೀವು ಅವ್ರನ್ನೇ ಕೇಳಬೇಕು, ಅವ್ರು ಏನು ಹೇಳಿದ್ರು ನಾನು ಅದಕ್ಕೆ ಓಕೆ ಅಂತ ಹೇಳ್ತಾರೆ. ನನಗೊಂದು ಸ್ವಲ್ಪ ಟೈಮ್ ಕೊಡಿ ಅಂತ ಅಂದಾಗ ಸರಿ ನಿಮಗೆ ಎಷ್ಟು ಬೇಕೋ ಅಷ್ಟು ಟೈಮ್ ತೊಗೊಂಡು ನಿಧಾನವಾಗಿ ಹೇಳಿ, ತೊಂದರೆ ಏನಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಿಗೆ ಪೊಲೀಸು ಮತ್ತು ಕನಕ ಇಬ್ಬರು ತಾಯಂದರು ಬರ್ತಾರೆ. ಪ್ರದಕ್ಷಿಣೆ ಎಲ್ಲ ಆಯಿತು, ಇನ್ನು ನಾವು ಹೊರಡ್ತೀರಮ್ಮ ಅಂತ ಅಂತಾರೆ. ಅದಾದಮೇಲೆ ಸರಿ ಅಮ್ಮ ಒಳ್ಳೆಯದು ಅಂದಾಗ ಕನಕ ನೀವು ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ ಅಂತಂದಾಗ ಆಸ್ತಿ ಇಲ್ಲದೆ ಇರೋರಿಗೆ ಗುಣನೇ ಅಲ್ವಮ್ಮ ದೊಡ್ಡದು ಅಂತ ಹೇಳಿ ಕನಕವ್ರಮ್ಮ ಅಂತಾರೆ. ಸರಿ ನಾವೇನು ಹೊರಡ್ತೀರಿ ಅಂತ ಹೇಳಿ ಇಬ್ಬರು ಸಹ ಹೊರಡ್ತಾರೆ. ಅದಾದಮೇಲೆ ಈ ಕಡೆ ಸೂರ್ಯ ಆರಾಮಾಗಿ ಕಾಫಿ ಕುಡ್ಕೊಂಡು ಫೋನ್ ನೋಡ್ಕೊಂಡಿರ್ತಾನೆ. ಸಕ್ಕರೆ ಇದಕ್ಕಿದ್ದಂಗೆ ಬಂದು ಬಿದ್ದೋಗ್ಬಿಡ್ತಾಳೆ. ಸೂರ್ಯ ಸಕ್ಕರೆನೇ ತಗೋದಾಗ ಹೋಗೋ ನೀನು ಆ ಕಡೆ, ನಾನು ಎತ್ತೋಕೆ ಬರಬೇಡ ಅಂತ ಹೇಳಿ ಅಂತಾನೆ. ನೀನು ಬಿದ್ದಿರೋದಕ್ಕೆ ಅಲ್ವ ಎತ್ತೋಕೆ ಬರ್ತಿರೋದು, ಬಾ ಸಕ್ಕರೆ ಅಂತ ಅಂದಾಗ ಬೇಡ ನನಗೆ ಬೇಡ ಅಂತಂದಲ್ವ, ನೀನು ನನ್ನ ಕೈ ಕೊಡೋಕ್ಕೆಲ್ಲ ಬರಬೇಡ, ಎತ್ತ ಕೈ ಫಸ್ಟು ಬಂದ ಹೆಲ್ಪ್ ಮಾಡೋಕ್ಕೆ ದೊಡ್ಡದಾಗಿ ಅಂತ ಅಂತಾರೆ. ಆಗ ಮೀನಾಗೆ ತುಂಬ ಬೇಜಾರಾಗುತ್ತೆ. ಏನಮ್ಮ ನಿಮ್ಗೆ ಹೆಲ್ಪ್ ಮಾಡೋಕ್ಕೆ ಬರ್ತಾಯಿದ್ರೆ ಈ ಥರ ಅಂತೀರ ಅಂದಾಗ, ರವಿ ದಯವಿಟ್ಟು ನನಗೆ ಹೆಲ್ಪ್ ಮಾಡು, ನಾನು ಕರ್ಕೊಂಡೋಗಿ ಚೇರ್ ಮೇಲೆ ಕುಳಿಸ್ಬಿಟ್ಟು ಒಂದು ಸ್ವಲ್ಪ ಕಾಲು ಒತ್ತು ಅಂತ ಅಂತಾರೆ. ಅದಕ್ಕೆ ಸೂರ್ಯ ಹ್ಞೂ ಸಕ್ಕರೆ ನಾನು ಒತ್ತೀನಿ ಬಾ ಸಕ್ಕರೆ ನಿನ್ನ ಕಾಲು ಅಂದಾಗ ಫಸ್ಟ್ ಹೋಗು ಆ ಕಡೆ ಅಂತ ಹೇಳಿ ಗದರ್ತಾಳೆ. ಸರಿ ಅಮ್ಮ ಬಾಮ್ಮ ಅಂತ ರವಿ ಕರ್ಕೊಂಡು ಹೋಗ್ತಾನೆ. ಅದೇ ಟೈಮ್ಗೆ ಮೀನಾನು ಸಹ ಸೂರ್ಯನ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಸೂರ್ಯ ಮನೆಯಿಂದ ಆಚೆ ಬರೋದನ್ನು ನೋಡಿ ಎಲ್ಲೋದ್ರು ಅಂತ ಹೇಳಿ ಹುಡ್ಕೊಂಬಂದಾಗ ಸೂರ್ಯ ಆಚೆಗಡೆ ಬಂದು ಒಬ್ಬನೇ ಅಳ್ತಾ ಇರ್ತಾನೆ. ಬಂದಪ್ಪ ಬಾ ಅಂತಂದಾಗ ಏನ್ರಿ ಅಪ್ಪ ಮಾತ್ರನೇನಾ ನಿಮ್ಮವರು, ನಾನು ನಿಮ್ಮವ್ರಲ್ವಾ ಅಂದಾಗ ಪ್ರತಿ ಸರಿ ಸಕ್ಕರೆ ಈ ಥರ ನಾನು ಬೈದಾಗ ನಾನು ಸಮಾಧಾನ ಮಾಡ್ತಾಯಿದ್ದು ನಮ್ಮ ತಂದೆನೇ, ಎಂತೆಂಥವ್ರಿಗೂ ತಾಯಿ ಪ್ರೀತಿ ಸಿಗುತ್ತೆ, ನಾನು ಎಂಥ ಪಾಪಿ ಅಲ್ವಾ ರೀ, ಯಾಕೆ ಅತ್ತೆ ಇಷ್ಟೊಂದು ದ್ವೇಷಿಸ್ತಾರೆ ನಿಮ್ಗೆ, ಅದು ರಹಸ್ಯ ಏನು ಅಂತ ಇವಾಗಲಾದರೂ ನನಗೆ ಹೇಳ್ರಿ ಅಂತಂದಾಗ ಸೂರ್ಯ ಅದ್ರ ಬಗ್ಗೆ ಬಾಯಿ ಬಿಡೋದಿಲ್ಲ. ಈ ಕಡೆ ಮನೋಜಗೆ ದುಡ್ಡು ತೊಗೊಂಡು ಮೋಸ ಮಾಡಿರೋನು ಕಾಲಲ್ಲಿ ಮಾತಾಡ್ಕೊಂಡು ಬರ್ತಾ ಇರ್ತಾನೆ. ಅದೇ ಪ್ಲೇಸಲ್ಲಿ ಮನೋಜ ಸಹ ಅಂಗಡಿಗೆ ಏನೋ ತೊಗೊಳಕ್ಕೆ ಹೋಗಿರ್ತಾನೆ. ಅದನ್ನು ನೋಡಿ ಏ ನನ್ನ ಹತ್ರ ದುಡ್ಡು ತೊಗೊಂಡು ನನ್ನ ಮಗ ಇಲ್ಲೇನು ಮಾಡ್ತಾ ಇದ್ದಾನೆ ಅಂತೇಳಿ ಜೋರಾಗಿ ಕಿರ್ಚ್ತಾನೆ. ಮನೋಜನ ನೋಡಿ ಅವನು ಸಹ ಮನೋಜನ ನೋಡಿ ಅವನು ಸಹ ಓಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಕ್ಯಾಬಲ್ಲಿ ಕುತ್ಕೊಂಡು ಬೇಗ ಹೋಗಿ ಬೇಗ ಹೋಗಿ ಅಂತ ಡ್ರೈವರ್ಗೆ ಹೇಳ್ತಾ ಇರ್ತಾನೆ. ಆ ಕಾರ್ ಹಿಂದೆನೇ ಮನೋಜನು ಸಹ ಚೇಸ್ ಮಾಡ್ಕೊಂಡು ಓಡಿ ಬರ್ತಾನೆ. ಆ ಮನೋಜ ಹಿಂದೆ ಇನ್ನೊಂದು ಗಾಡಿ ಸ್ಕಿಪ್ ಆಗುತ್ತೆ ಅಂತೇಳಿ ಅವರು ಓಡಿ ಬರ್ತಾರೆ. ಅದರಿಂದ ಇನ್ನೊಂದಿಬ್ಬರು ಮತ್ತು ಅವರಿಂದ ಟ್ರಾಫಿಕ್ ಪೊಲೀಸು ಹೀಗೆ ಎಲ್ಲರೂ ಓಡ್ಕೊಂಡು ಬರಬೇಕಾದ್ರೆ ಮನೋಜಗೆ ಆಕ್ಸಿಡೆಂಟ್ ಆಗುತ್ತೆ. ಈ ಕಡೆ ರವಿ ಮತ್ತು ಶಾಂತಿ ಇಬ್ಬರು ಸಹ ಕುತ್ಕೊಂಡು ಮಾತಾಡ್ತಾರೆ. ಸೂರ್ಯಗೆ ಆ ರೀತಿ ಎಲ್ಲ ನೀವು ಮಾತಾಡಬಾರ್ದಿತ್ತಮ್ಮ, ಅವನಿಗೂ ಬೇಜಾರಾಗಲ್ವ ಅಂತಂದಾಗ ಇಂಥ ವಿಚಾರದಲ್ಲೆಲ್ಲ ನೀನು ನನಗೆ ಬುದ್ಧಿವಾದ ಹೇಳೋಕ್ಕೆಲ್ಲ ಬರಬೇಡ, ಬುದ್ಧಿನ ಹೇಳಕ್ಕೆ ಬಂದರೆ ಎತ್ತು ಎರಡು ಬಾರಿಸ್ತೀನಿ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಶಾಂತಿಗೆ ಕಾಲ್ ಬರುತ್ತೆ.
ಸೂರ್ಯ ಅಮ್ಮ ಫೋನ್ ತೊಗೊಂಬಂದು ಕೊಡು ಅಂದಾಗ ಸೂರ್ಯ ತಂದು ಕೊಡ್ತಾನೆ. ಯಾಕೆ ರೋಹಿಣಿ, ನೋಡಿ ರೋಹಿಣಿ ನನಗೆ ಅತ್ತೆ ತಿಂಡಿ ಆಯಿತಾ ಏನು ಅಂತೇಳಿ ವಿಚಾರಿಸೋಕೆ ಕಾಲ್ ಮಾಡಿದಾಳೆ ಅಂದಾಗ ಅತ್ತೆ ಮನೋಜ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾಳೆ. ಮನೇಲಿರೋರೆಲ್ಲ ಶಾಕ್ ಆಗಿ ಹೋಗ್ತಾರೆ, ಇದೇನಿದು ಈ ಥರ ಹೇಳ್ತಾ ಇದ್ದಾಳೆ ಅಂತ ಹೇಳಿ. ಹೌದು ಅತ್ತೆ, ಮನೋಜ್ಗೆ ಆಕ್ಸಿಡೆಂಟ್ ಆಗಿದೆ ಅತ್ತೆ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ಈ ಕಡೆ ಮನೆಯವರೆಲ್ಲ ತುಂಬ ಟೆನ್ಷನ್ ಆಗ್ತಾ ಇರ್ತಾರೆ. ಸರಿ ಅಂತ ಹೇಳಿ ಬೇಗ ಹೊರಡ್ತಾರೆ. ರೀ ಈಗಲೇ ನಾನು ಮನೋಜನ ನೋಡಬೇಕು ರೀ, ದಯವಿಟ್ಟು ನಡೀರಿ ಅಂತ ಹೇಳಿ ಶಾಂತಿನೂ ಸಹ ತುಂಬಾ ಹೇಳ್ತಾ ಇರ್ತಾಳೆ. ಸರಿ ಈಗಲೇ ಓಡೋಣ, ಇವಾಗಲೇ ಮನೋಜನ ನೋಡಬೇಕು, ನಡೀರಿ ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ರಂಗನಾಥು ಸಹ ಹೊರಡ್ತಾನೆ. ಈ ಕಡೆ ರೋಹಿಣಿ ಏನಾಯಿತು ಡಾಕ್ಟರ್ ಮನೋಜನಿಗೆ ಅಂತ ಹೇಳಿ ತುಂಬ ಅಳ್ತಾ ಇರ್ತಾಳೆ. ಆಗ ಕಣ್ಣಿಗೆ ಗ್ಲಾಸ್ ಬಿದ್ದಿರೋದ್ರಿಂದ ಕಣ್ಣು ಪ್ರಾಬ್ಲಮ್ ಆಗಿದೆ, ಆಪ್ರೇಷನ್ ಎಲ್ಲ ಮಾಡಿ ಕಣ್ಣಲ್ಲಿರೋ ಗ್ಲಾಸನ್ನೆಲ್ಲ ತೆಗ್ದಿದ್ದೀರಿ, ಒಂದು ಸ್ವಲ್ಪ ಟೈಮ್ ಹೋದರೆ ಏನಾಗಿದೆ ಕಣ್ಣಲ್ಲಿ ಅಂತ ಹೇಳಿ ಚೆಕ್ ಮಾಡಿ ಅಬ್ಸರ್ವ್ ಮಾಡಿ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಮಾತಾಡೋ ಟೈಮಿಗೆ ಮನೇಲಿರೋ ಮನೇಲಿರೋರೆಲ್ಲ ಬರ್ತಾರೆ. ಎಲ್ಲರೂ ಮನೋಜನ ನೋಡಿ ತುಂಬಾ ಅಳ್ತಾ ಇರ್ತಾರೆ. ಮನೋಜನ ಅಮ್ಮ ಬಂದಿದ್ದೀನಿ ನೋಡು, ಮಾತಾಡು ಅಂತ ಅಂದಾಗ ಅವರಿಗೆ ಎಚ್ಚರ ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಹೋಗಬೇಕು, ಅವರಿಗೆ ಎಚ್ಚರ ಆದಮೇಲೆ ಅವ್ರ ಬಗ್ಗೆ ಅವ್ರು ಯಾವ ಕಂಡೀಷನಲ್ಲಿದ್ದಾರೆ ಅಂತ ಹೇಳ್ಬೋದು ಅಂದಾಗ ಅತ್ತೆನ ತಬ್ಕೊಂಡು ರೋಹಿಣಿ ಜೋರಾಗಿ ಅಳ್ತಾ ಇರ್ತಾಳೆ. ಈ ಕಡೆ ಸೂರ್ಯ ಡಾಕ್ಟ್ರೇ ಏನಾದರೂ ತೊಂದರೆ ಇದ್ದರೆ ನಾವು ಟ್ರೀಟ್ಮೆಂಟಲ್ಲಿ ಕೊಟ್ಟು ಪರಿಹಾರ ಮಾಡ್ಬೋದಲ್ಲ ಅಂದಾಗ ಹೌದು ಖಂಡಿತವಾಗ್ಲೂ ಅವ್ರು ಎದ್ದೊಳ್ಳಿ ಅದಾದಮೇಲೆ ಹೇಳ್ತೀನಿ ಅಂತೇಳಿ ಡಾಕ್ಟ್ರ್ ಸೂರ್ಯಗೆ ಹೇಳ್ತಾರೆ. ಓಕೆ ಡಾಕ್ಟರ್ thank you ಅಂತೇಳಿ ಸೂರ್ಯನೂ ಸಹ ಹೇಳ್ತಾನೆ. ಸೂರ್ಯನೂ ಸಹ ಕಣ್ಣಲ್ಲಿ ನೀರು ಹಾಕ್ತಾ ಇರ್ತಾರೆ. ಮನೇಲಿರೋರೆಲ್ಲ ತುಂಬ ಟೆನ್ಷನಲ್ಲಿ ಇರ್ತಾರೆ, ಏನಾಗುತ್ತೆ ನಾಳೆ ಅಂತ ಹೇಳಿ. ಅಲ್ಲಿ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.